ಹಾಯ್ ಹಲೋ ಫ್ರೆಂಡ್, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ನಂಬ್ತೀನಿ. Welcome to my blog. ಈ ದಿನ ಏನೆಲ್ಲ ಆಯಿತು? ಈಗ ನಾನು ಮಧ್ಯಾಹ್ನ ಬ್ಲಾಗ್ ಮಾಡ್ತಾಯಿದ್ದೀನಿ. ಈ ಮಧ್ಯಾಹ್ನದಲ್ಲಿ ನಾನು ಅನ್ನ ಮಾಡಿ ರಸಂ ಮಾಡಿದ್ದೀನಿ. ಅದ್ರ ಜೊತೆಗೆ ಬಾಳೆ ಹೂವಿನ ಪಲ್ಯ ಮಾಡಿದ್ದೀನಿ. ನಮ್ಮ ಒಂದು ಮಿನಿ ತೋಟದಲ್ಲಿ ಬೆಳೆದಿರುವಂಥ ಒಂದು ಬಾಳೆ ಗಿಡದಲ್ಲಿ ಸಿಕ್ಕಿರುವಂಥ ಬಾಳೆ ಹೂವು ನೋಡಿ. ಇದು ಬಾಳೆ ಹೂವು, ಇದು ಕಿಡ್ನಿ ಸ್ಟೋನ್ಗೆಲ್ಲ ತುಂಬ ಹೆಲ್ತಿ ಆಗಿರುತ್ತೆ. ಇದನ್ನು ಪ್ರತಿದಿನ ಎಲ್ಲ ವಾರಕ್ಕೊಮ್ಮೆ ಸೇವಿಸಬೇಕು. ಇದನ್ನು ಕ್ಲೀನ್ ಮಾಡೋ ವಿಧಾನ ನೋಡಿ. ಈ ಎಲೆ ತೆಗ್ದವಾಗ ಆ ಬಾಳೆ ಹೂವು ಬರುತ್ತೆ ನೋಡ್ರಿ. ಅದನ್ನು ಏನು ಮಾಡಬೇಕು, ಚಿಕ್ಕದಾಗಿರುತ್ತೆ, ಅದರಲ್ಲಿ ಒಂದು ಸಣ್ಣ ಲೇಯರ್ ಇರುತ್ತೆ ನೋಡ್ರಿ, ಅದು ಆ ಥರದನ್ನು ಕಿತ್ತಿ ಬಿಸಾಕಬೇಕು. ಮತ್ತು ಕಹಿಯಾದ ಒಂದು ಬೋಟ್ ರೀತಿಯಲ್ಲಿ ತೆಳುವಾದದ್ದು ವೈಟ್ ಬರುತ್ತೆ, ಅದನ್ನು ಸಹ ಕಿತ್ತು ತೆಗೆದು ನೆಕ್ಸ್ಟ್ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಮಜ್ಜಿಗೆ ನೀರಲ್ಲಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಅದರಲ್ಲಿ ಸ್ವಲ್ಪ ಹೊತ್ತು ನೆನೆಸ್ಬೇಕು. ಕಹಿ ಅಂಶ ಎಲ್ಲ ಸಹ ಹೋಗುತ್ತೆ. ನೆಕ್ಸ್ಟ್ ನಾವು ಪಲ್ಯ ಮಾಡೋದಕ್ಕೂ ಸಹ ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಬನ್ನಿ ಪಲ್ಯ ಮಾಡೋಣ. ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡೆ. ಎಣ್ಣೆ ಕಾದ್ಮೇಲೆ ಕಡಲೆಬೇಳೆ, ಸಾಸಿವೆ, ನೆಕ್ಸ್ಟ್ ಕರ್ಬೇವಿನ ಸೊಪ್ಪು ಹಾಕ್ಕೊಂಡೆ. ಈರುಳ್ಳಿ ಹಾಕಿ ಚೆನ್ನಾಗಿ ಬಾಡಿಸ್ಬೇಕು. ಬಾಡಿಸಿದ ನಂತರ ಹಸಿಮೆಣ್ಸಿನ್ಕಾಯಿ ಇದ್ರೆ ಹಸಿಮೆಣ್ಸಿನ್ಕಾಯಿ, ಇಲ್ಲ ಖಾರದ ಪುಡಿ ಬೇಕು ಅಂದರೆ ನೀವು ಖಾರದ ಪುಡಿನೂ ಸೇರಿಸ್ಕೊಬೋದು. ನೆಕ್ಸ್ಟ್ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೆ. ಕಟ್ ಮಾಡಿದಂಥ ಬಾಳೆ ಹೂವನ್ನು ಹಾಕಿ ಅರಿಶಿಣ, ಉಪ್ಪು ಬೇಯಿಸಿ ಅದನ್ನು ಚೆನ್ನಾಗಿ ಲೋ ಫ್ಲೇಮಲ್ಲೇ ಚೆನ್ನಾಗಿ ಬೇಯಿಸಬೇಕು. ಬಾಳೆ ಹೂವು ಅದರ ಸಾರೆಲ್ಲ ಬಿಡುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಅನ್ನ ರಸದ ಜೊತೆ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ನೀವು ಒಮ್ಮೆ ಟ್ರೈ ಮಾಡಿ ತಿನ್ನಿ. ಮತ್ತು ಈ ಬಾಳೆ ಹೂವಲ್ಲಿ ಯಾವುದೇ ಒಂದು ಬಾಳೆ ಗೊನೆಯಲ್ಲಿ ಏನೇ ಒಂದು ವಸ್ತು ಆದ್ರೂ ವೇಸ್ಟ್ ಆಗೋದಿಲ್ಲ. ಬಾಳೆ ದಿಂಡು ಸಹ ಅದರಲ್ಲಿ ಬರೋಂಥ ಜ್ಯೂಸು ಅದೆಲ್ಲ ಕುಡಿಯೋದ್ರಿಂದ ನಮಗೆ ತುಂಬ ಹೆಲ್ತಿಯಾಗಿರುತ್ತೆ. ಮತ್ತು ಕಿಡ್ನಿ ಸ್ಟೋನು ಸಹ ಕರಗೋ ಸಾಧ್ಯತೆ ಇದೆ. ಈ ಊಟ ಆದಮೇಲೆ ಈವ್ನಿಂಗು ಸ್ವಲ್ಪ ಮೇಕೆಗಳ ಜೊತೆ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಹೇಳ್ಬಿಟ್ಟು ನಾವು ನೋಡಿ ಫ್ರೆಂಡ್, ಇಲ್ಲಿ ಈ ಮೇಕೆನೇ ಎರಡು ಮರಿ ಹಾಕಿದೆ. ಎರಡು ಮರಿ ನೀವು ನೋಡ್ತಾ ಇರ್ಬೋದು, ಒಂದು ಹೆಣ್ಣು ಮತ್ತು ಒಂದು ಗಂಡು. ನನ್ನ ಮಗಳು ಅವನ್ನ ಎಲ್ಲಿ ಬಿಡ್ತಾ ಇಲ್ಲ, ತುಂಬ ಅವುಗಳ ಜೊತೆ ಆಟ ಆಡ್ಕೊತಾ ಇದ್ದಾಳೆ ಪ್ರಫುಲ್ಲ. ನೀವು ನೋಡ್ತಾ ಇರ್ಬೋದು. ಅವು ಇನ್ನೂ ಸಣ್ಣ ಮರಿ ಅಲ್ಲ, ಅವು ಜಿಕ್ಕೊಂಡು ಆಟ ಆಡಬೇಕು ಅಂತ ಆಸೆ. ಆದರೆ ಇವಳು ಹಿಡಿದು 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 ಅದಕ್ಕೆ ಹಿಂಸೆ ಕೊಡ್ತಾಯಿದ್ಲು. ಆಗ ನಮ್ಮ ಯಜಮಾನ್ರು ಆ ಥರ ಎಲ್ಲ ಮುಟ್ಟಬೇಡ ಜಾಸ್ತಿ ಅಂತ ಹೇಳಿದವಾಗ ಅವಳು ಇಲ್ಲ ಕೊಡು ಕೊಡು ಅಂತ ಹೇಳ್ಬಿಟ್ಟು ಇಸ್ಕೊಂಡು ಅದಕ್ಕೆ ಹಾಲು ಕುಡಿಸೋದಕ್ಕೆ ಇದು ಮಾಡ್ತಿದ್ದಾರೆ. ಅದಕ್ಕೆ ರೂಢಿ ಮಾಡಿಸ್ಬೇಕು ಹಾಲು ಕುಡಿಸೋವಂಥದ್ದು, ಅವಕ್ಕೆ ಗೊತ್ತಾಗೋದಿಲ್ಲ. ಹಾಗಾಗಿ ನೋಡಿ ಇಲ್ಲಿ ಹಾಲು ಕುಡಿಸೋದಕ್ಕೆ ಟ್ರೈ ಮಾಡ್ತಾಯಿದ್ದಾರೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಮತ್ತೆ ನಾಳೆ ಸಿಗೋಣ. ಬಾಯ್.